ಗೋಪಾಲ್ಗೆ ಏನೂ ಮಾತೇ ಬರಲಿಲ್ಲ. ಲಿಟ್ರಲಿ ಯಾರೋ ಕೈಕಾಲು ಕಟ್ಟಿರೋ ಥರ ಅಲ್ಲೇ ನಿಂತ್ಕೊಂಡಿರ್ತಾರೆ. ಏನಕ್ಕೆಂದರೆ ಆ ಒಬ್ಬ ತಾತ ಅವರ ಕಣ್ಣಲ್ಲಿ ಕರಿ ಗುಡ್ಡೆನೇ ಇರಲಿಲ್ಲ. ಪೂರ್ತಿ ವೈಟಾಗಿ ಕಣ್ಣಿಂದ ಸುಮಾರು ರಕ್ತ ಸುರಿತಾ ಇರುತ್ತೆ. ಈ ಕಡೆ ನೋಡಿದ್ರೆ ಟಾಮಿ ಕೂಡ ಅಲ್ಲಿ ಇರಲೇ ಇಲ್ಲ. ಇವರು ಟಾಮಿನ ನೋಡಬೇಕು, ತಾವು ಓಡೋಗ್ಬೇಕು ಅನ್ನೋ ಅಷ್ಟರಲ್ಲಿ ಆ ಒಂದು ತಾತ ಲಿಟ್ರಲಿ ಕಪ್ಪೆ ಥರ ಜಿಗಿತಾ ಬದೇ ಒಳಗಡೆ ಓಡೋದ್ರಂತೆ. ಹೇ ಗಾಯ್ಸ್, ಇವತ್ತಿನ ಸ್ಟೋರಿಯನ್ನು ನನ್ನೊಬ್ಬ ಕ್ಲೋಸ್ ಫ್ರೆಂಡ್ ಹೇಳಿರೋದು ಆ್ಯಂಡ್ ಇದು ಅವರ ಚಿಕ್ಕಪ್ಪ ಗೋಪಾಲ್ ಅವರ ಜೊತೆ ಆಗಿರೋದಂತೆ. ವಿಡಿಯೋ ಶುರು ಮಾಡೋ ಮುಂಚೆ ಒಂದು ಸ್ಟ್ರಾಂಗ್ ವಾರ್ನಿಂಗ್, ಯಾರಾದರೂ ಡಾಗ್ ಲವರ್ಸ್ ಏನಾದರೂ ಇದ್ದರೆ ಈ ಒಂದು ವಿಡಿಯೋನ ಸ್ಕಿಪ್ ಮಾಡ್ಬೋದು. ಈ ಘಟನೆ ನಡೆದಿರೋದು ಒಂದು ಮೂವತ್ತು ವರ್ಷಗಳ ಹಿಂದೆ. ಗೋಪಾಲ್ ಅವರ ಊರು ಬಂದು ತುಮಕೂರು ಹತ್ರ ಇರುವ ಒಂದು ಹಳ್ಳಿ. ಈ ಘಟನೆ ನಡೆದಾಗ ಗೋಪಾಲ್ ಅವ್ರಿಗೆ ಅರೌಂಡ್ ಹದಿನೇಳರಿಂದ ಹದಿನೆಂಟು ವರ್ಷ ಆಗಿತ್ತೇನೋ. ಗೋಪಾಲ್ ಅವರು ತುಂಬಾ ತರಲೆ ಆಗಿದ್ರು. ಲೈಕ್ ಮನೆಯಲ್ಲಿ ಸುಮ್ಮನೆ ಕೂರ್ತಾ ಇರಲಿಲ್ಲ, ಏನಾದರೂ ಒಂದು ಕಿತಾಪತಿ ಮಾಡಿ ಹೊರಗಡೆಯಿಂದ ಜಗಳನ ತರ್ತಾನೆ ಇದ್ರು. ಇದರಿಂದಾಗಿ ಅವರ ಮನೆಯವರು ಮತ್ತು ಅವರ ಫ್ರೆಂಡ್ಸ್ ಕೂಡ ಇವರನ್ನ ತುಂಬಾ ಬೈತಾ ಇದ್ರು. ಒಂದಿನ ಗೋಪಾಲ್ ಅವರು ಬೇರೆ ಯಾರಾಗೆ ಆಟ ಆಡೋಕಂತ ಹೋದಾಗ ಅಲ್ಲಿ ಒಂದು ಚಿಕ್ಕ ನಾಯಿ ಮರನ ಎತ್ಕೊಂಡು ತಮ್ಮ ಮನೆಗೆ ಬಂದು ಅದನ್ನು ಸಾಕ್ತಾ ಇದ್ರು. ಆ್ಯಂಡ್ ಆ ನಾಯಿಗೆ ಟಾಮಿ ಅಂತ ಹೆಸರಿಟ್ಟಿರ್ತಾರೆ. ಲೈಕ್ ಪ್ರತಿದಿನ ಸಂಜೆ ಗೋಪಾಲ್ ಅವರು ತಮ್ಮ ನಾಯಿನ ಕರೆದುಕೊಂಡು ವಾಕಿಂಗ್ ಮಾಡ್ತಾ ಇದ್ರು. ಲೈಕ್ ಇವರಿಗೆ ಯಾವುದೇ ಫ್ರೆಂಡ್ಸ್ ಇರದೇ ಇರೋದ್ರಿಂದ ಅದನ್ನೇ ಒಂಥರ ಫ್ರೆಂಡ್ಸ್ ಆಗಿ ಫೀಲ್ ಮಾಡ್ತಾ ಇದ್ರು. ಆ್ಯಂಡ್ ಗೋಪಾಲ್ ಅವರ ಫ್ಯಾಮಿಲಿ ಬಂದು ಸ್ವಲ್ಪ ರಿಚ್ ಆಗಿದ್ರು. ಇವ್ರ ಹತ್ರ ಸ್ವಲ್ಪ ಜಾಸ್ತಿನೇ ಆಸ್ತಿ ಇತ್ತು. ಹಾಗಾಗಿ ಊರಿನ ಜನ ಮತ್ತು ಇವರ ಅಕ್ಕಪಕ್ಕದ ಮನೆಯವರು ಸ್ವಲ್ಪ ಜಾಸ್ತಿನೇ ಹೊಟ್ಟೆ ಕಿಚ್ಚು ಪಡ್ತಾಯಿದ್ರು. ಇವಾಗ ಇವ್ರು ಏನಾದರೂ ಮನೆಯಲ್ಲಿ ಫಂಕ್ಷನ್ ಇಟ್ಕೊಂಡ್ರೆ ಬೇಕು ಅಂತಲೇ ಕೂಗಾಡೋದು ಆ್ಯಂಡ್ ತಮ್ಮ ಮನೆ ಕಸನೆಲ್ಲ ಇವರ ಮನೆ ಹತ್ರ ಹಾಕೋದು, ಈ ಥರದ ಕೆಲಸಗಳನ್ನು ಮಾಡ್ತಾಯಿದ್ರು. ಇಷ್ಟೆಲ್ಲ ಆದರೂ ಕೂಡ ಗೋಪಾಲ್ ಅವರ ಮನೆಯವರು ಎಲ್ಲದಕ್ಕೂ ಅಡ್ಜಸ್ಟ್ ಆಗಿ ತಮ್ಮ ಪಾಡಿಗೆ ತಾವು ಇರ್ತಾಯಿದ್ರು. ಬಟ್ ಇವರ ಪಕ್ಕದ ಮನೆಯವರು ಯಾವ ರೇಂಜ್ಗೆ ಅವ್ರು ಗೊತ್ತಾಯಿದ್ರು ಅಂದರೆ, ಗೋಪಾಲ್ ಅವರ ಮನೆ ಪರಿಸ್ಥಿತಿ ಹಾಳಾಗಲಿ ಅಂತ, ಅವರಿಗೆ ನೆಮ್ಮದಿ ಇರಬಾರ್ದು ಅಂತ ಅವರ ಮನೆ ಮೇಲೆ ಮಾಟ ಮಂತ್ರವನ್ನು ಮಾಡಿಸಿದ್ರಂತೆ. ಆ್ಯಂಡ್ ಇನ್ನೊಂದು ವಿಷಯ, ಅವ್ರು ಸಾಕಿರೋ ನಾಯಿ ಟಾಮಿ ಇತ್ತಲ್ವ, ಅದು ಒಂದೊಂದು ಸಾರಿ ಲೈಕ್ ಯಾರಾದರೂ ಊಟ ಮಾಡ್ತಾಯಿದ್ರೆ ಹೊರಗಡೆಯಿಂದ ಓಡ್ಕೊಂಡು ಬಂದು ತಟ್ಟೆ ಮೇಲೆ ಜಿಗಿದು ಊಟನೆಲ್ಲ ಕೆಳಗಡೆ ಬೀಳಿಸ್ತಾ ಇತ್ತಂತೆ. ಒಂದಿನ ಗೋಪಾಲ್ ಅವರು ಊಟ ಮಾಡ್ತಾ ಇರುವಾಗ ಹೀಗೆ ಆಯಿತು. ಟಾಮಿ ಹೊರಗಡೆಯಿಂದ ಓಡ್ ಬಂದು ತಟ್ಟೆ ಮೇಲೆ ಜಿಗಿದು ಊಟನೆಲ್ಲ ಕೆಳಗಡೆ ಬೀಳಿಸಿ ಹೊರಗಡೆ ಓಡೋಗುತ್ತೆ. ಈ ಕಡೆ ತಟ್ಟೆಲಿರೋ ಊಟ ಸಿಡಿದು ಗೋಪಾಲ್ ಅವರ ಬಟ್ಟೆ ಎಲ್ಲ ಕೊಳೆಯಾಗಿತ್ತು. ಏನು ಮಾಡೋಕ್ಕಾಗುತ್ತೆ, ಇವರು ಮತ್ತೆ ಸ್ನಾನ ಮಾಡಿಕೊಂಡು ರಾತ್ರಿ ಮಲ್ಕೊಂಡಿರ್ತಾರೆ.
ಅರೌಂಡ್ ಎರಡೂವರೆಯಿಂದ ಮೂರು ಗಂಟೆ ಅಷ್ಟೊತ್ತಿಗೆ ಅವರ ಮನೆ ಹಿಂದೆಗಡೆಯಿಂದ ಏನೋ ಶಬ್ದ ಬರ್ತಾ ಇರುತ್ತೆ, ಲೈಕ್ ಯಾರೋ ಕಲ್ಲನ್ನು ಹೊಡಿತಾ ಇರೋ ಹಾಗೆ. ರಾತ್ರಿ ಮೂರು ಗಂಟೆಗೆಲ್ಲ ಈ ರೀತಿಯ ಶಬ್ದ ಬರ್ತಾ ಇದೆ ಅಂದರೆ ಆಬ್ವಿಯಸ್ಲಿ ಯಾರಿಗಾದ್ರೂ ಎಚ್ಚರ ಹಾಗೆ ಆಗುತ್ತೆ. ಆ್ಯಂಡ್ ಇವರು ಕೂಡ ಎದ್ದು ಯಾವುದೋ ಪ್ರಾಣಿ ಅಂತ ಕೂಗಿ ಮಲ್ಕೋತಾರೆ. ಹೀಗೆ ಒಂದು ಅರ್ಧ ಗಂಟೆ ಆದಮೇಲೆ ಆ ಒಂದು ಶಬ್ದ ಇನ್ನೂ ಜೋರಾಗಿ ಬರೋಕೆ ಶುರುವಾದಾಗ ಗೋಪಾಲ್ ಅವರ ತಂದೆ ಹೊರಗಡೆ ಹೋಗಿ ಏನಿದೆ ಅಂತ ನೋಡ್ಕೊಂಡು ಬಾ ಅಂತ ಹೇಳಿ ಗೋಪಾಲ್ನ ಕಳಿಸ್ತಾರೆ. ಓಕೆ, ಇವಾಗ ಗೋಪಾಲ್ ಮತ್ತು ಟಾಮಿ ಹೊರಗಡೆ ಹೋಗಿ ನೋಡಿದ್ರೆ ಸ್ವಲ್ಪ ದೂರದಲ್ಲಿ ಅರೌಂಡ್ ಒಂದು ಎಪ್ಪತ್ತು ವರ್ಷ ಆಗಿರೋ ಮುದುಕ ನೆಲನ ಅಗಿತಾ ಇರ್ತಾರೆ. ಆಗೆಲ್ಲ ಲೈಟ್ ಕಂಬದ ವ್ಯವಸ್ಥೆ ಇರಲಿಲ್ಲ. ಇವ್ರಿಗೆ ಸರಿಯಾಗಿ ಕಾಣಿಸ್ದೇ ಇರೋದ್ರಿಂದ ಇವರು ನಿಧಾನಕ್ಕೆ ಮುಂದೆ ಹೋಗ್ತಾ ಇರ್ತಾರೆ. ಇವರ ಎದೆನಲ್ಲೂ ಕೂಡ ಸ್ವಲ್ಪ ಭಯ ಇತ್ತು. ಆದರೂ ಕೂಡ ಸ್ವಲ್ಪ ಮುಂದೆ ಮುಂದೆ ಹೋಗ್ತಾ ಟಾಮಿನ ಜೊತೆಯಲ್ಲೇ ಕರ್ಕೊಂಡು ಹೋಗ್ತಾ ಇದ್ರು. ಆಗ ಆ ತಾತನ ಹತ್ರ ರೀಚ್ ಆಗಿ ಅವ್ರನ್ನ ಟಚ್ ಮಾಡಿದಾಗ ಆ ಒಂದು ತಾತ ತಿರುಗ್ತಾರೆ. ಗೋಪಾಲ್ಗೆ ಏನೂ ಮಾತೇ ಬರಲಿಲ್ಲ. ಲಿಟ್ರಲಿ ಯಾರೋ ಕೈಕಾಲು ಕಟ್ಟಿರೋ ಥರ ಅಲ್ಲೇ ನಿಂತ್ಕೊಂಡಿರ್ತಾರೆ. ಏನಕ್ಕೆಂದರೆ ಆ ಒಬ್ಬ ತಾತ ಅವರ ಕಣ್ಣಲ್ಲಿ ಕರಿ ಗುಡ್ಡೆನೇ ಇರಲಿಲ್ಲ. ಪೂರ್ತಿ ವೈಟಾಗಿ ಕಣ್ಣಿಂದ ಸುಮಾರು ರಕ್ತ ಸುರಿತಾ ಇರುತ್ತೆ. ಈ ಕಡೆ ನೋಡಿದ್ರೆ ಟಾಮಿ ಕೂಡ ಅಲ್ಲಿ ಇರಲೇ ಇಲ್ಲ. ಇವರು ಟಾಮಿನ ನೋಡಬೇಕು, ತಾವು ಓಡೋಗ್ಬೇಕು ಅನ್ನೋ ಅಷ್ಟರಲ್ಲಿ ಆ ಒಂದು ತಾತ ಲಿಟ್ರಲಿ ಕಪ್ಪೆ ಥರ ಜಿಗಿತಾ ಬದೇ ಒಳಗಡೆ ಓಡೋದ್ರಂತೆ. ಗಾಯ್ಸ್, ಲಿಟ್ರಲಿ ಇದು ಬರೀ ಒಂದು ಹತ್ತರಿಂದ ಹದಿನೈದು ಸೆಕೆಂಡ್ ಒಳಗಡೆ ಆಗಿರ್ಬೋದು. ಇದನ್ನೆಲ್ಲ ನೋಡಿದ ಗೋಪಾಲ್ ಅವರಿಗೆ ಪ್ರೊಸೆಸ್ ಮಾಡೋಕ್ಕೆ ಆಗ್ತಾನೆ ಇರಲಿಲ್ಲ. ಒಂದು ರೀತಿ ಹುಚ್ಚಿಡ್ದಾಗೆ ಆಗ್ತಾ ಇರುತ್ತೆ. ಆ್ಯಂಡ್ ಸ್ವಲ್ಪ ಮುಂದೆ ನೋಡಿದ್ರೆ ಟಾಮಿ ಆಲ್ರೆಡಿ ಒಂದು ಕಿಲೋಮೀಟ್ರ್ ಮುಂದೆ ಎದ್ನೋ ಬಿದ್ನೋ ಅಂತ ಓಡ್ತಾ ಇರುತ್ತೆ. ಇದೆಲ್ಲಾಗಿ ಗೋಪಾಲ್ ಕೂಡ ಓಡಿ ಮನೆಗೆ ಸೇರ್ಕೋತಾರೆ. ಅರೌಂಡ್ ಎರಡು ಮೂರು ಗಂಟೆ ಆದಮೇಲೆ ಟಾಮಿ ವಾಪಸ್ ಮನೆಗೆ ಬಂದು ಗೇಟ್ ಹತ್ರ ಮಲ್ಕೊಂಡಿತ್ತು. ಆಗ ಮುಂಜಾನೆ ಆಗಿದ್ದರಿಂದ ಮತ್ತೆ ಮನೆಯಲ್ಲಿ ತಿಂಡಿ ಮಾಡ್ತಾಯಿದ್ರು. ಆಗ ಟಾಮಿ ಹೊರಗಡೆಯಿಂದ ಮತ್ತೆ ಓಡಿ ಬಂದು ಗೋಪಾಲ್ನ ತಟ್ಟೆ ಬೀಳಿಸಿ ಅದೇ ಸ್ಪೀಡ್ನಲ್ಲಿ ಹೊರಗಡೆ ಓಡೋಗುತ್ತೆ. ಈ ಗೋಪಾಲ್ ಕೂಡ ಅದನ್ನು ಬೆನ್ನಟ್ಟಿ ಅದರ ಹಿಂದೆನೇ ಹೋದರೂ ಕೂಡ ಅದು ಸಿಗೋದೇ ಇಲ್ಲ. ಆ್ಯಂಡ್ ಮತ್ತೆ ಮುಂಜಾನೆ ಕಳೆದು ರಾತ್ರಿ ಆಗುತ್ತೆ. ಬೇಸಿಕಲಿ ಈ ಹಾರರ್ ಇನ್ಸಿಡೆಂಟ್ಗಳೆಲ್ಲ ರಾತ್ರಿಗಳಲ್ಲೇ ನಡೀತಾ ಇತ್ತು. ಅವತ್ತು ರಾತ್ರಿ ಎಲ್ಲರೂ ಮಲ್ಕೊಂಡಿರ್ತಾರೆ. ಆ್ಯಂಡ್ ಟಾಮಿ ಬಂದ್ಬಿಟ್ಟು ಗೋಪಾಲ್ ಅವರ ಪಕ್ಕನೇ ಮಲ್ಕೊಂಡಿತ್ತು. ಆ್ಯಂಡ್ ಅವತ್ತು ಗೋಪಾಲ್ಗೆ ಟಾಮಿ ಅವರ ಹತ್ರ ಇಲ್ಲ ಅನ್ನೋ ಫೀಲಿಂಗ್ ಬಂದಾಗ ಅವರು ಕಣ್ಬಿಟ್ಟು ಆ ಕಡೆ ಈ ಕಡೆ ನೋಡೋ ಅಷ್ಟರಲ್ಲಿ ಡ್ರೆಸ್ ಮೇಲ್ಗಡೆಯಿಂದ ಟಾಮಿ ಬೊಗಳೋ ಸೌಂಡ್ ಬರ್ತಾಯಿತ್ತು. ಗೋಪಾಲ್ ಅದನ್ನು ಕೇಳಿ ತಕ್ಷಣ ಅಲ್ಲಿಗೆ ಓಡೋಗಿ ನೋಡಿದ್ರೆ ಟಾಮಿ ಒಂದು ಹಳದಿ ಬಣ್ಣದ ಬಟ್ಟೆಯನ್ನು ಬಾಯಲ್ಲಿ ಹಿಡ್ಕೊಂಡು ಲೈಕ್ ಅದನ್ನು ಆ ಕಡೆ ಈ ಕಡೆ ಕಿತ್ತಾಡ್ತಾ ಇತ್ತು. ಗೋಪಾಲ್ ಅದನ್ನು ಹಿಡಿದು ಏನು ಬಟ್ಟೆ ಅಂತ ನೋಡಿದ್ರೆ ಬಟ್ಟೆ ಒಳಗಡೆ ಎಲ್ಲ ಚಿಕ್ಕ ಚಿಕ್ಕ ರಕ್ತದ ಕಲೆಗಳು ಹತ್ತಿರ್ತವೆ. ಗೋಪಾಲ್ಗೆ ಏನೂ ಕೂಡ ಅರ್ಥ ಆಗಲಿಲ್ಲ. ಲೈಕ್ ಟಾಮಿ ಇಲ್ಲಿಗೆ ಹೇಗೆ ಬಂತು, ಈ ರಕ್ತ ಯಾರ್ದು ಅನ್ನೋ ಅಷ್ಟರಲ್ಲಿ ಟಾಮಿ ಟೆರೆಸ್ನ ಒಂದು ಮೂಲೆ ಹತ್ರ ಓಡೋಕ್ಕೆ ಶುರು ಮಾಡುತ್ತೆ. ಆ್ಯಂಡ್ ಗೋಪಾಲ್ ಅದನ್ನು ಫಾಲೋ ಮಾಡಿಕೊಂಡು ಅಲ್ಲಿ ಹೋಗಿ ನೋಡಿದ್ರೆ ನೆಲದ ಮೇಲೆ ಮೂರು ಮೊಣಗಳು ಸತ್ತು ಬಿದ್ದಿರ್ತವೆ. ಲೈಕ್ ಫ್ರೆಶ್, ಇವಾಗ ತಾನೇ ಸಾಯಿಸಿರೋ ಥರ ರಕ್ತ ಎಲ್ಲ ಕಡೆ ಗೋಡೆ ನೆಲದ ಮೇಲೆಲ್ಲ ಸುರಿತಾ ಇರುತ್ತೆ. ಗೋಪಾಲ್ ಇದನ್ನು ನೋಡಿ ಎದ್ನೋ ಬಿದ್ನೋ ಅಂತ ಹೊರಗಡೆ ಓಡ್ತಾರೆ. ಮನೆ ಒಳಗಡೆ ಹೋಗಿ ಮೇಲೆ ನಡೆದಿದ್ದನ್ನೆಲ್ಲ ಹೇಳಿದಾಗ ಮನೆಯವರು ಕೂಡ ಬಂದು ಎಲ್ಲ ನೋಡಿ ಕನ್ಫರ್ಮ್ ಮಾಡಿಕೊಂಡು ಮುಂದೆ ಏನು ಮಾಡಬೇಕು, ಸ್ವಾಮೀಜಿನ ಕರೆಸ್ಬೇಕು, ಏನು ಮಾಡಬೇಕು ಅಂತ ಯೋಚನೆ ಮಾಡ್ತಾಯಿದ್ರು. ಗಾಯ್ಸ್, ಇದೆಲ್ಲ ತುಂಬಾ ವೇರ್ಡ್ ಅಂತ ಅನ್ನಿಸ್ತಾ ಇತ್ತು. ಏನಕ್ಕಂದರೆ ಮೋಸ್ಟ್ ಆಫ್ the time ಅವರು ಟೆರೆಸ್ ಗೇಟನ್ನು ಓಪನ್ ಮಾಡ್ತಾನೆ ಇರಲಿಲ್ಲ. ಆ್ಯಂಡ್ ಅವರ ಮನೆಯವರು ಕೂಡ ಟೆರೆಸ್ ಮೇಲ್ಗಡೆ ಹೋಗ್ತಾ ಇದ್ದಿದ್ದು ತುಂಬಾ ಕಡಿಮೆ. ಆ್ಯಂಡ್ ನೆಕ್ಸ್ಟ್ ಡೇ ಅವರ ಪೆಟ್ ಡಾಗ್ ಟಾಮಿ ಮುಂಜಾನೆಯಿಂದ ಎಲ್ಲೂ ಕಾಣಿಸ್ತಾ ಇರಲಿಲ್ಲ. ಒನ್ ಅವರ್ ಆಯಿತು, ಎರಡು ಅವರ್ ಆಯಿತು, ಎಲ್ಲೂ ಪತ್ತೆನೇ ಇಲ್ಲ. ಲೈಕ್ ಟಾಮಿ ಮ್ಯಾಕ್ಸಿಮಮ್ ಒಂದು ಗಂಟೆ ಹೊರಗಡೆ ಇದ್ದರೆ ತುಂಬಾ ದೊಡ್ಡದು. ಇವಾಗ ಟೈಮ್ ಕಳೀತಾ ಕಳೀತಾ ಸಂಜೆ ಎಂಟು ಗಂಟೆ ಆದಮೇಲೆ ಟಾಮಿ ಓಡ್ತಾ ಬಂದು ಮನೆ ಒಳಗಡೆ ಒಂದು ಮೂಲೆಯಲ್ಲಿ ಕುಳಿತುಕೊಂಡಿತ್ತು. ಮನೆಯವರೆಲ್ಲ ಇದಕ್ಕೆ ಏನಾಯಿತು ಅಂತ ಅದರ ಜೊತೆ ಆಟ ಆಡ್ತಾಯಿದ್ರು ಕೂಡ ಅದು ಏನೂ ರೆಸ್ಪಾನ್ಸ್ ಮಾಡ್ತಾ ಇರಲಿಲ್ಲ. ಓಕೆ, ಇವಾಗ ನೈಟಾಗಿ ಎಲ್ಲರೂ ಮಲ್ಕೊಂಡಿರ್ತಾರೆ. ಅರೌಂಡ್ ಎರಡು ಗಂಟೆಗೆ ಟಾಮಿ ಗೇಟ್ ಹತ್ರ ನೋಡಿಕೊಂಡು ಜೋರಾಗಿ ಬೊಗಳ್ತಾ ಇರುತ್ತೆ. ಮನೆಯವರೆಲ್ಲ ಹೊರಗಡೆ ಬಂದು ಏನಾಯಿತು ಅಂತ ನೋಡಿದ್ರೆ ಟಾಮಿ ಗೇಟನ್ನು ನೋಡಿನೇ ಬೊಗಳ್ತಾ ಇರುತ್ತೆ. ಆ್ಯಂಡ್ ಸಡನ್ಲಿ ಗಾಯ್ಸ್, ಇವರ ಮನೆಯವರೆಲ್ಲ ನೋಡ್ತಾ ಇರುವಾಗಲೇ ಒಬ್ಬಳು ಲೇಡಿ ರಾತ್ರಿ ಎರಡು ಗಂಟೆ ಒಂದು ಕೆಂಪು ಸೀರೆನ ಉಟ್ಕೊಂಡು ಕೈಯಲ್ಲಿ ದೀಪ ಇಟ್ಕೊಂಡು ಮನೆಯವರ ಮುಂದೆನೇ ನಡೆದುಕೊಂಡು ಹೋಗ್ತಾಳೆ. ಜಸ್ಟ್ ಇಮ್ಯಾಜಿನ್, ನೀವು ನಿಮ್ಮ ಫ್ಯಾಮಿಲಿ ಎಲ್ಲರೂ ನೋಡ್ತಾ ಇರುವಾಗ ರಾತ್ರಿ ಎರಡು ಗಂಟೆಗೆ ಒಬ್ಬಳು lady, literally one single lady ನಿಮ್ಮ ಮನೆ ಮುಂದೆ ಹಿಂಗೆ ಪಾಸ್ ಆಗ್ತಾಳೆ. ನೀವು ಸುಮ್ಮನೆ ನೋಡೋದು ಬಿಟ್ಟರೆ ಏನು ಕೂಡ ಮಾಡೋದಕ್ಕಾಗಲ್ಲ. ಅದನ್ನು ನೋಡಿದ್ದಿವರ ಜೀವ ಬಾಯಿಗೆ ಬಂದಿರುತ್ತೆ. ಆ್ಯಂಡ್ ಆ ಲೇಡಿ ಜಸ್ಟ್ ಪಾಸಾದ ಸ್ವಲ್ಪ ಹೊತ್ತಿಗೆ ಇವರ ಮನೆ ಎಂಡ್ನಲ್ಲಿ ಇವಳ ಕೈಯಲ್ಲಿದ್ದ ಆ ದೀಪ ಒಡೆದೋಗೋ ಶಬ್ದ ಬರುತ್ತೆ.